The Federal ಕರ್ನಾಟಕಕ್ಕೆ ಸ್ವಾಗತ. ನಾನು ಅನಿಲ್ ಬಾಸು. ನಾವೀಗ ನಕ್ಸಲ್ ಶರಣಾಗತಿ ಹಾಗೂ ಪುನರ್ವಸತಿ ಸಮಿತಿಯ ಸದಸ್ಯರಾಗಿರುವಂಥ ಶ್ರೀಪಾಲ್ ಅವರ ಜೊತೆಗಿದ್ದೇವೆ. ಅವರನ್ನೇ ಈ ಒಂದು ಹಂತದಲ್ಲಿ ಯಾವ ರೀತಿಯಾಗಿ ಚರ್ಚೆ ನಡೀತು, ಅವ್ರು ನಕ್ಸಲರು ಯಾವ ರೀತಿಯಾಗಿ ಮನವೊಲಿಸಿದ್ರು, ಎಲ್ಲ ವಿಚಾರಗಳ ಕುರಿತಂತೆ ಅವ್ರ ಜೊತೆಗೆ ನಾವೀಗ ಮಾತನಾಡೋಣ. ಸರ್, ಏನಂತ ಹೇಳಿದ್ರೆ ಈ ಎಲ್ಲ ಪ್ರಕ್ರಿಯೆಯನ್ನು ಯಾವ ರೀತಿಯಾಗಿ ನಡೀತು ಮತ್ತು ನಿಮ್ಗೆ ಹೆಂಗೆ ಭರವಸೆ ಬಂತು ಇವ್ರನ್ನ ತರ್ಬೋದು, ಮುಖ್ಯವಾಹಿನಿಗೆ ತರ್ಬೋದು, ಇವ್ರ ಜೊತೆಗೆ ಇವ್ರನ್ನ ಸುಧಾರಿಸ್ಬೋದು ಅಂತ ಅನ್ಸಿದ್ದು ಯಾಕೆ?
ಒಂದು ಏನು ಪ ನಕ್ಸಲರ ಪುನರ್ವಸತಿ ಮತ್ತು ಶರಣಾಗತಿ ಸಮಿತಿ ಇದೆ, ಅದರ ಜೊತೆಗೆ ಶಾಂತಿಗಾಗಿ ನಾಗರಿಕ ವೇದಿಕೆ ಇದೆ. ಅವರೆಲ್ಲರೂ ಒಟ್ಟುಗೂಡಿ ಇವರನ್ನು ಮುಖ್ಯವಾಹಿನಿಗೆ ತರಬೇಕು. ಈ ಈ ರೀತಿಯ ಬಂದೂಕಿನ ಚಳುವಳಿ ರಕ್ತಪಾತವನ್ನು ಸುರಿಸ್ತಕ್ಕಂಥದ್ದು, ಅದು ನಕ್ಸಲರಾಗಲಿ ಪೊಲೀಸರಾಗಲಿ ಯಾವುದೇ ಸಾವು ನೋವುಗಳು ಸಂಭವಿಸಬಾರ್ದು ಅಂತಕ್ಕಂಥ ಮಾನವೀಯ ದೃಷ್ಟಿಕೋನದಿಂದ ನಾವು ಹೊರಟಾಗ ಕಳೆದ ಒಂದು ವರ್ಷದಿಂದ ಪ್ರಯತ್ನ ಮಾಡಿದ್ವಿ. ಆದರೆ ಕಳೆದ ಒಂದು ಎರಡು ತಿಂಗಳಿಂದ ಸಂಪರ್ಕ ಸಿಕ್ಕಾಗ ಅವರಿಗೆ ಈ ಚಳುವಳಿಯಲ್ಲಿ ಬಂದೂಕಿನ ಚಳುವಳಿಗೆ ಜನ ಬೆಂಬಲ ಕಡಿಮೆ ಆಗುತ್ತೆ ನಿಮಗೆ, ಮತ್ತು ಜನ ಇದನ್ನು ಬೆಂಬಲಿಸ್ತಕ್ಕಂಥದ್ದು ಸರಿಯಲ್ಲ. ಏನು ಪ್ರಜಾಸತ್ತಾತ್ಮಕವಾದಂಥ ಚಳುವಳಿಗೆ ಬಂದರೆ ಇಡೀ ಸಮಾಜ ನಿಮ್ಮ ಪರ ಇರುತ್ತೆ ಅಂತೇಳಿ ನಾವು ಅವರನ್ನು ಅವರಿಗೆ ಮನದಟ್ಟು ಮಾಡಿದ್ರಿಂದ ಅವರು ಕೂಡ ಈ ಥರದ ಚಳುವಳಿಯ ಬಗ್ಗೆ ಆಯಿತು, ನಾವು ಪ್ರಜಾಸತ್ತಾತ್ಮಕ ಚಳುವಳಿಯ ಮೂಲಕ ನಮ್ಮ ಆಶಯಗಳೇನಿದೆ, ಜನಪರವಾದಂಥ ಬೇಡಿಕೆಗಳೇನಿದೆ ಅದನ್ನು ಈಡೇರಿಸಲಿಕ್ಕೆ ಪ್ರಯತ್ನವನ್ನು ಮಾಡ್ತೀವಿ ಅಂತೇಳಿ ಇವತ್ತು ಮುಖ್ಯವಾಹಿನಿಗೆ ಬಂದಿದ್ದಾರೆ.
ಸರ್, ಏನಂತ ಹೇಳಿದ್ರೆ ಅವರನ್ನು ಮನವೊಲಿಸೋದಾಯ್ತು, ಮತ್ತೊಂದು ಕಡೆ ಸರ್ಕಾರ ಈಗಾಗಲೇ ನಿಮಗೊಂದು ಜವಾಬ್ದಾರಿಯನ್ನು ಕೊಟ್ಟಿತ್ತು.
ಹಾಂ ಹಾಂ
ಮುಂದಿನ ಹಂತದಲ್ಲಿ ಯಾವ ರೀತಿಯಾಗಿ ಅವರ ಒಂದು ಬೇಡಿಕೆಗಳೇನಿದ್ವು, ಹಕ್ಕೊತ್ತಾಯ ಏನಿದೆ, ಅದನ್ನು ಈಡೇರಿಸೋಕೆ ಪ್ರಯತ್ನ ಮಾಡ್ತೀರಾ?
ಈಗ ಹಕ್ಕೊತ್ತಾಯಗಳನ್ನು ಸರ್ಕಾರ ಈಗಾಗಲೇ ಮುಖ್ಯಮಂತ್ರಿಗಳು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಅದನ್ನು ಮತ್ತು ಸಮಿತಿ ವತಿಯಿಂದ ನಾವು ಅದನ್ನು ಕೂಡ ಫಾಲೋ ಅಪ್ ಮಾಡಿ ಸರ್ಕಾರಕ್ಕೆ ಒತ್ತಡವನ್ನು ತರೋದಕ್ಕೆ ಪ್ರಯತ್ನ ಮಾಡ್ತೇವೆ.
ಈ ಒಂದು ಕಾನೂನು ಪ್ರಕ್ರಿಯೆ ಯಾವ ರೀತಿಯಾಗಿರ್ತದೆ ಸರ್ ನಿಮ್ಗೆ ಗೊತ್ತಿದ್ದಂಗೆ? ಅಂದರೆ ಯಾವ ಯಾವ ರೀತಿಯಾಗಿ ನಡೀತೈತಿ?
ಕಾನೂನು ಪ್ರಕ್ರಿಯೆ ಈಗ ಇವರು
ಶರಣಾಗತಿ ಆಯಿತು, ಪೊಲೀಸ್ ವಶಕ್ಕೆ ಹೋಗ್ತಾರೆ, ಅದಾದ ನಂತರ ಏನಾಗ್ತದೆ?
ಪೊಲೀಸ್ ವಶಕ್ಕೆ ಹೋದ ನಂತರ ಯಾವ್ಯಾವ ಕೇಸುಗಳಿದೆ ಆಯಾ ಕೇಸುಗಳಲ್ಲಿ ಅವರನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸ್ತಾರೆ. ಆ ನಂತರ ನ್ಯಾಯಾಂಗ ಬಂಧನದಲ್ಲಿರ್ತಾರೆ. ನಂತರ ಕೇಸುಗಳ ವಿಚಾರಣೆ ಇದು ಆರಂಭವಾಗುತ್ತೆ ನ್ಯಾಯಾಲಯದಲ್ಲಿ.
ಇದಕ್ಕೆಲ್ಲ ಎಷ್ಟು ಕಾಲಾವಕಾಶ ಬೇಕಾಗ್ಬೋದು
ಅಂದರೆ ಅದು ಒಂದು ಆರು ತಿಂಗಳವರೆಗೂ ಬೇಲ್ಗಳು ಈ ಪ್ರಕ್ರಿಯೆಗಳಿಗೆ ಇದಾಗುತ್ತೆ. ಆ ನಂತರದಲ್ಲಿ ವಿಚಾರಣೆಗಳು ಇವು ಅನ್ನೋದಕ್ಕೆ ಒಂದಿಷ್ಟು ಸಮಯಗಳು ಬೇಕು. ಯಾಕೆಂದರೆ ಈಗ ಇನ್ನೂ ಪ್ರಕ್ರಿಯೆ ನಡೀತಾ ಇದೆ. ಅದಾದ ನಂತರ ನಾವು ಹೇಳ್ಬೋದು ಕೆಲವು ಪ್ರಕರಣಗಳು ಈಗಾಗಲೇ ಮುಗಿದು ಹೋಗಿವೆ ಇವ್ರ ಮೇಲೆ ಇರ್ತಕ್ಕಂಥ ಬೇರೆ ಬೇರೆ ಆರೋಪಿಗಳ ಇದರಲ್ಲಿ. ಅದನ್ನು ನೋಡಿ ಆ ಯಾವ್ಯಾವ ಪ್ರಕರಣಗಳು ಮುಗಿದಿದೆ, ಆ ಮುಗಿದಿರ್ತಕ್ಕಂಥ ಪ್ರಕರಣದಲ್ಲಿ ಹೆಚ್ಚುವರಿ ಹಂಗೆ ಸ್ಪ್ಲಿಟಪ್ ಚಾರ್ಜ್ ಶೀಟ್ ಆಗಿದೆ, ಅದರ ಮೂಲಕ ಏನಾಗಿದೆ ಅನ್ನೋದನ್ನು ನೋಡಬೇಕಾಗುತ್ತೆ.
ಸರ್? ನಿಮ್ಗೆ ಇವ್ರ ಜೊತೆಗೆ ಮಾತಾಡೋ ಒಂದು ಹಂತದ ಒಂದು ಮಾಹಿತಿ ಇರ್ತದೆ, ಆ ಪ್ರಕಾರ ನೋಡೋದಾದ್ರೆ ಇನ್ನೆಷ್ಟು ಅಂದ್ರೆ ಸಂಖ್ಯೆಗಳ ಮೂಲಕ ಹೇಳೋದಾದ್ರೆ ಪ್ರಕರಣಗಳು ಈ ಆರು ಜನರ ಮೇಲಿದೆ.
ಅಲ್ಲ, ಅಂದರೆ ಆರು ಜನರ ಮೇಲೆ ಈಗಾಗಲೇ ಅದನ್ನು ಪ್ರೆಸ್ ರಿಲೀಸಲ್ಲಿ ನಾವು ಕೊಟ್ಟಿದ್ದೀವಿ ನಾಗ ಸಮಿತಿಯಿಂದ. ಒಬ್ಬರ ಮೇಲೆ ಎಂಬತ್ತೈದು ಪ್ರಕರಣ ಲತನ್ ಮೇಲೆ, ಹಾಗೆ ವನಜಾಕ್ಷಿಯ ಮೇಲೆ ಎಪ್ಪತ್ತೊಂದು ಪ್ರಕರಣ ಇದೆ, ಇನ್ನೊಬ್ಬರು ಜಾನ್ ಅಂತಕ್ಕಂಥವ್ರ ಮೇಲೆ ಐವತ್ತು ಪ್ರಕರಣಗಳಿದೆ, ಉಳಿದವ್ರ ಮೇಲೆ ಮೂವತ್ತು, ಹದಿನೇಳು ಈ ಥರ ಇಷ್ಟೊಂದು ಪ್ರಕರಣಗಳಿವೆ. ಅಂದರೆ ಕೇರಳ ಮತ್ತು ಕರ್ನಾಟಕ ಸೇರಿ.
ಇದು ಜಯಪ್ರಕಾಶ್ ಹೇಳುವಂಥ ಶ್ರೀಪಾಲ್ ಅವರು ಹೇಳುವಂಥ ಮಾತು. ಏನಂತ ಹೇಳಿದ್ರೆ ಮುಂದಿನ ಹಂತದಲ್ಲಿಯೂ ಕೂಡ ನಾವು ಎಲ್ಲ ರೀತಿಯಂಥ ಸಹಾಯವನ್ನು ಮಾಡ್ತೇವೆ. ಅದರ ಜೊತೆಗೆ ಏನಂತ ಹೇಳಿದ್ರೆ ಸರ್ಕಾರ ಕೂಡ ಸಹಾನುಭೂತಿಯಿಂದ ಈ ಒಂದು ಸಮಸ್ಯೆಯಿಂದ ಹೊರಬರಕ್ಕೆ ನೋಡ್ತದೆ ಎಂಬಂಥ ಹೇಳಿಕೆಯನ್ನು ಅವ್ರು ಕೊಡ್ತಾ ಇದ್ದಾರೆ. ಕೀರ್ತಿಕ್ ಜೊತೆ Anil Basu, the Federal Karnataka, Bengaluru.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.